ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಮ್ಮನೆ ಪಕ್ಕದಲ್ಲಿನೇ ಒಂದು ಬ್ಯಾಂಕ್ ಇದೆ, ಅಲ್ಲಿ ಅಮೃತ ಧಾರೆ serial shooting ನಡೆದಿತ್ತು. ಛಾಯಾ ಸಿಂಗ್ ಅವರು ಬಂದಿದ್ದರು. ಮತ್ತು ಒಂದು ಈಗ ಹೊಸದಾಗಿ ವಿಲನ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದಾನಲ್ಲ, ಅವ್ರದ್ದು ಏನೋ ಒಂದು ಸೀನ್ ಶೂಟ್ ಇತ್ತು. ಬ್ಯಾಂಕಿಗೆ ಬಂದುಬಿಟ್ಟು ಡ್ರಾ ದುಡ್ಡು ಡ್ರಾ ಮಾಡ್ತಾ ಇರ್ತಾನೆ. ಛಾಯಾ ಸಿಂಗ್ ಬಂದುಬಿಟ್ಟು ಆಟೋದಲ್ಲಿ ಇಳಿದು ದುಡ್ಡು ತೊಗೊಂಡು ಹೋಗ್ತಾ ಇರ್ತಾಳೆ. ಬೆಳಗ್ಗೆ ಟೈಮು ನಾನು ಅಷ್ಟು ಹೊರಗಡೆ ಹೋಗಲ್ಲ, ಮಕ್ಕಳಿಗೆಲ್ಲ ಸ್ಕೂಲ್ ಕಳಿಸ್ತಾ ಇರ್ತೀನಿ, ಟಿಫನ್ನು ಮಾಡ್ತಾ ಇರ್ತೀನಿ, ಬ್ಯುಸಿ ಇರ್ತೀನಿ. ನಮ್ಮ ಹಸ್ಬೆಂಡು ನನ್ನ ಮಗನ ಬಿ ಸ್ಕೂಲಿಂದ ಬಿಟ್ಟು ಬರಬೇಕಾದ್ರೆ ಶೂಟಿಂಗ್ ನಡೆದಿತ್ತಂತೆ. ಅಯ್ಯೋ, ಕೆಳಗಡೆ ಅಮೃತ ಧಾರೆ ಶೂಟಿಂಗ್ ನಡೆದಿದೆ ಅಂತಂದರು. ಆಯಿತು ಹೋಗೋಣ ನೋಡೋಣ ಬನ್ನಿ ಅಂತ ನಾನು ಹಾಗೆ ಹೋದೆ. ಯಾಕಂದರೆ ಛಾಯಾ ಸಿಂಹ ಅಂದರೆ ನನಗೆ ಮುಂಚೆಯಿಂದನೂ ಇಷ್ಟ. ಈಗಲೂ ಮುಂಚೆ ಹೇಗೆ ಹೀರೋನಿ ಅವರು ಸ್ಲಿಮ್ ಆಗಿದ್ದರು, ಈಗೂ ಕೂಡ ಅಷ್ಟೇ ಮೇಂಟೈನ್ ಮಾಡಿದ್ದಾರೆ ಅವರು. ಮತ್ತು ನಾವು ನಮ್ಮ ಬಾಬಿ ಮತ್ತು ನಮ್ಮ ಅಣ್ಣ ಕೂಡ ಹೋಗಿ ಫೋಟೋ ತಕ್ಕೊಂಡ್ವಿ. ಅವರು ಒಂದು ಹಾಫ್ ಆ್ಯನ್ ಅವರ್ ಶೂಟಿಂಗ್ ಇಲ್ಲೇ ಆಯಿತು. ಅವ್ರಿಗೆ ನಾವು ಹೇಳಿದ್ವಿ ಫೋಟೋ ತೆಗ್ಸೋತೀವಿ ಅಂತೆ. ಅಯ್ಯೋ ಆಯಿತು ಬನ್ನಿ ಅಂದರು. ಒಂದೆರಡು ಸೀನು ಅವ್ರು ಶೂಟ್ ಆದಮೇಲೆ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡಲ್ಲ, ಶೂಟಿಂಗ್ ನಡೆದಿರ್ತೈತೆ, ಅದರ ಮೇಲೆ ಬೆಳಗ್ಗೆ ಟೈಮಲ್ಲಿ ತುಂಬ ಟ್ರಾಫಿಕ್ಕು ರೋಡಲ್ಲಿ ಅಂತಂದ್ಬಿಟ್ಟು. ಆದರೂ ನಮಗೆ ಅವರು ಫೋಟೋ ತೆಗ್ಸ್ಕೊಂಡ್ರು. Thank you ಛಾಯಾ ಸಿಂಗ್ ಅವರೇ,
ಶಿಮ್ ಮೇಡಮ್ ಅವರೇ.
ಜೊತೆ ಫೋಟೋ ತೆಗ್ಸ್ಕೊಂಡ್ರು ಅವರು. ನಾನು ಆ ವಿಡಿಯೋ ಹಾಕ್ತೀನಿ, ನೋಡಿ ಬನ್ನಿ. ಯಾರಾದರೂ ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಅಂದರೆ ಈಗಲೇ ಹೋಗಿಬಿಟ್ಟು ಪಕ್ಕದಲ್ಲಿರೋ ಬೆಲ್ ಐಕನ್ ಬಟನ್ ಒತ್ತಿ ನಾನು ನೆಕ್ಸ್ಟ್ ವಿಡಿಯೋ ಯಾವ್ದು ಹಾಕ್ತೀನಿ ಅಂತ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ.
ಅಮೃತ ಧಾರೆ ಶೂಟಿಂಗ್ನಲ್ಲಿ ಭೂಮಿಕಾ ಅಂತ ಪಾತ್ರ ಮಾಡಿದ್ದಾರೆ ನೋಡಿ ಛಾಯಾ ಸಿಂಗ್ ಅವರು. ಅವರೇ ಇವರು. ಒಂದು ಎರಡು ಸೀನು ಇಲ್ಲೇ ಮಾಡಿದ್ರು. ಅದು ಏನೋ ಬ್ಯಾಂಕಿಗೆ ಬಂದುಬಿಟ್ಟು ಅವರ ವಿಲನ್ ಕ್ಯಾರೆಕ್ಟರ್ ಮಾಡಿದ್ದಾರೆ ನೋಡಿ. ಈಗ ಒಂದು ಎರಡು ಮೂರು ಎಪಿಸೋಡಲ್ಲಿ ಅವ್ರಿಗೆ ದುಡ್ಡು ಡ್ರಾ ಮಾಡೋಕೆ ಕೊಡೋಕೆ ಬಂದಿರ್ತಾರೆ. ಅದು ಬೆಳಿಗ್ಗೆ ಬೇರೆ ಹತ್ತು ಗಂಟೆ ಆಗಿತ್ತು ಬಂದಿದ್ದರು. ಬಟ್ ನಮ್ಮ ಜೊತೆ ಫೋಟೋ ತೆಗ್ಸ್ಕೊಂಡ್ರು ಅವರು, ಅಷ್ಟು ಬಿಜಿ ಇದ್ರೂ ಕೂಡ. ಅದಾದಮೇಲೆ ಮತ್ತೆ ನಮ್ಮ ಮಾ ಬಾಬಿ ಮತ್ತು ಅಣ್ಣ ಅವರು ಕೂಡ ನಾವೆಲ್ಲರೂ ಒಟ್ಟಿಗೆ ಫೋಟೋ ತೆಗ್ಸ್ಕೊಂಡ್ರು. ಇದೇ ನೋಡಿ ನಮ್ಮ ಮನೆ ಮುಂದೆಗಡೆನೇ ಆಟೋದಲ್ಲಿ ಬಂದುಬಿಟ್ಟು ಅವರು ನೋಡಿ ಬೆಳಗ್ಗೆನೇ ಮನೆಯಿಂದನೇ ರೆಡಿಯಾಗಿ ಬಂದಿರ್ತಾರೆ. ಅವ್ರ ಕಾರಲ್ಲಿ ಬಂದಿದ್ದರು. ಬಂದುಬಿಟ್ಟು ಏನೇನು ಶೂಟಿಂಗ್ಗೆ ಬೇಕಾಗುತ್ತೆ ಅಲ್ಲ ಅದೆಲ್ಲ ತೊಗೋತಾಯಿದ್ರು. ಅವಾಗೆ ನಾನು ನಮ್ಮ ಮನೆಯಿಂದನೇ ಶೂಟಿಂಗ್ ಮಾಡಿದ್ದೆ. ಅದಾದಮೇಲೆ ಅವರು ಶೂಟಿಂಗ್ ಮಾಡೋರು, ಮೇಡಮ್ ನೀವು ಅಲ್ಲೇ ಸುಮ್ಮನೆ ನ್ಯಾಚುರಲ್ ಆಗಿ ನಿಂತ್ಕೊಳ್ಳಿ ಮಾತಾಡ್ತಾರ, ಅಂದರೆ ನಾವು ಈಗ ಸೀನ್ ಮಾಡ್ತಾಯಿದ್ವಿ, ಈಗ ಇಲ್ಲಪ್ಪ ಅಂದರೆ ನಮಗೆ ಸೌಂಡ್ದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ ಅಂದರು. ನಾವು ಆ ಥರನೇ ನ್ಯಾಚುರಲ್ಲೇ ಅಲ್ಲೇ ನೋಡ್ಕೋತ ನಿಂತ್ವಿದ್ವಿ. ಸ್ವಲ್ಪ ನಾವು ಕೂಡ ವಿಡಿಯೋದಲ್ಲಿ ಬಂದ್ವಿ ಅಮೃತ ಧಾರೆಯಲ್ಲಿ. ನನ್ನ ಫ್ರೆಂಡು ಫೋಟೋ ಕಳಿಸಿದ್ರು ಅವರು, ನೀವು ಅಲ್ಲಿ ಸ್ವಲ್ಪ ಬಂದಿದ್ರಿ ಅಂತಂದ್ಬಿಟ್ಟು. ಹಾಗೆಯೇ ಎಲ್ಲರೂ ರೋಡಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೇ, ಅದರಲ್ಲಿ ಬೇರೆ ಇವರು ಛಾಯಾ ಸಿಂಹ ಮುಂಚೆ ಹಿ ಫಿಲ್ಮ್ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯೊಳಗೆ ತುಂಬ ಚೆನ್ನಾಗಿ ಡ್ಯಾನ್ಸ್ ಕೂಡ ಮಾಡ್ತಿದ್ರು. ಈಗ ಸೀರಿಯಲ್ಲು ಅಮೃತಧಾರೆಯಲ್ಲಿ ಮೇನ್ ಕ್ಯಾರೆಕ್ಟರ್ ಇದೆ ಭೂಮಿಕಾ ಅಂತಂದ್ಬಿಟ್ಟು.
ಇಂದನೂ ಸ್ವಲ್ಪ ಸೀರಿಯಲ್ಲು ಫಿಲಮನ್ನು ನೋಡೋದು, ಶೂಟಿಂಗ್ ಅಂದರೆ ನನಗೆ ಇಷ್ಟ. ಹೀಗಾಗಿಬಿಟ್ಟು ನಮ್ಮ ಹಸ್ಬೆಂಡು ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ಶೂಟಿಂಗ್ ನಡೀತಿದ್ರೆ ಮೊದಲು ಹೇಳ್ತಾರೆ ಫಸ್ಟಿಗೆ ನನಗೇನೆ. ನಾನು ಹಾಗೆ ಬಿಡೋದಿಲ್ಲ, ಫೋಟೋ ತೆಗ್ಸ್ಕೊಂಡು. ಬೆಳಿಗ್ಗೆನೆ ಇದು ಶೂಟಿಂಗ್ಗೆ ಅಂತಲ್ಲ, ನಮ್ಮ ಮನೆ ಹತ್ರ ತುಂಬ ಸೀರಿಯಲ್ ಶೂಟಿಂಗ್ ಆಗ್ತಾ ಇರುತ್ತೆ. ಬಟ್ ನಾವು ಒಳಗಡೆ ಇರುತ್ತೆ, ಗೊತ್ತಿರಲ್ಲ. ರೋಡಲ್ಲಿ ನಮ್ಮ ಅಕ್ಕಪಕ್ಕದಲ್ಲಿನೂ ಎರಡು ಶೂಟಿಂಗ್ ಮನೆ ಇದೆ. ಹಾಗೆ ಮುಂಚೆ ಎಲ್ಲ ನನಗೆ ತುಂಬ ಇಂಟ್ರೆಸ್ಟ್ ಇರ್ತಿತ್ತು. ಅವಾಗೆಲ್ಲ ನಾನು ಹೋಗಿ ಫೋಟೋ ತೆಗ್ಸ್ಕೊಂಬರ್ತಿದ್ದೆ. ಈಗ ಇಲ್ಲ, ಸ್ವಲ್ಪ ಕೆಲಸದಲ್ಲಿ ಬಿಜಿ ಇರ್ತೀನಿ. ಬಟ್ ಅಮೃತ ಧಾರೆ ಸೀರಿಯಲ್ಲು ಈಗ ತುಂಬ ಚೆನ್ನಾಗಿ ಓಡ್ತಾ ಇದೆ, ಅದನ್ನು ನಾವು ಕೂಡ ನೋಡ್ತೀವಿ. ಹೀಗಾಗ್ಬಿಟ್ಟು ನಾವು ಬೆಳಗ್ಗೆನೆ ಬೇಗ ರೆಡಿ ಆಗಿಬಿಟ್ಟು ಬಿಟ್ಟು ನಮ್ಮ ಬೇಗ ರೆಡಿ ಆಗಿಬಿಟ್ಟು ನಮ್ಮ ಅಂಜು ಬಾಬಿ ನಾನು ಇಬ್ಬರು ಕೆಳಗಡೆ ಶೂಟಿಂಗ್ ನೋಡೋಕೆ ಹೋದ್ವಿ. ಅವರಿಗೂ ಕೂಡ ನೋಡಿ ಎಷ್ಟು ರಿಸ್ಕ್ ಇರುತ್ತೆ ಶೂಟಿಂಗ್ ಅಂದರೆ. ಎಲ್ಲ ಜನರ ಮಧ್ಯೆ ಅವ್ರು ಶೂಟ್ ಮಾಡಬೇಕಂದ್ರೆ. ಹಂಗೆ ಮೇಕಪ್ ಮ್ಯಾನ್ ಕೂಡ ಬಂದಿದ್ದರು, ಹಾಗೆ ಸ್ಕ್ರಿಪ್ಟ್ ಓದಿ ಮಾಡ್ತಾಯಿದ್ರು. ತುಂಬ ರಿಸ್ಕ್ ಇರುತ್ತೆ. ನಾವೇನು ಒಂದು ಫೈವ್ ಮಿನಿಟ್ಸಲ್ಲಿ ನೋಡುತ್ತೀವಿ, ಬಟ್ ಅವ್ರಿಗೆ ತುಂಬ ಕಷ್ಟ ಇದೆ ಶೂಟಿಂಗ್ ಮಾಡೋಕೆ. ಬಟ್ ಹೋದೆ, ಅಯ್ಯೋ ಅಮೃತಧಾರೆ ಶೂಟಿಂಗ್ ನಡೆದೈತೆ. ನನ್ನ ಫ್ರೆಂಡ್ ಕಳಿಸಿದ್ರು ಇದನ್ನು ವಿಡಿಯೋನ. ಸ್ವಲ್ಪ ಏನೋ ಬಂದ್ವಿ ಅಂತೆ ನಾವು ಈ ಸೀರಿಯಲಲ್ಲಿ. ಆದರೆ ಅವರು ಅಷ್ಟು ಕ್ಲಿಯರಲ್ಲಿ ತೋರಿಸಲ್ಲ, ಯಾಕಂದರೆ ಶೂಟಿಂಗಲ್ಲಿ ನಮ್ಮದು ಮೇ ಏನು ಕ್ಯಾರೆಕ್ಟ್ ಇರಲ್ಲಲ್ಲ, ಅವ್ರದ್ದಿರುತ್ತೆ. ನಾವು ಅಮೃತ ಧಾರೆ ಡೈಲಿ ಯಾರು ಎಪಿಸೋಡ್ ನೋಡ್ತಾ ಇರ್ತಾರೆ ಅವ್ರಿಗೆ ಗೊತ್ತಿರುತ್ತೆ ನೋಡಿ. ಈ ಬ್ಯಾಂಕ್ ಸೀನು ಮೊನ್ನೆ ಒಂದು ಟೂ ಡೇಸ್ ಹಿಂದೆನೇ ಸೀನ್ ಬಂದಿತ್ತು. ಹೊಸಬ್ರು ನನ್ನ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ಸ್ ಮೂಲಕ ಹೇಳಿ ಫ್ರೆಂಡ್ಸ್. ಮತ್ತು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.